ನಾವು ಎರಡು ರೀತಿಯ ಪಂಜಿಗಳನ್ನ ನಾವಿಲ್ಲಿ ಅಂಟಿಸಿದ್ದೇವೆ. ಒಂದು ಶಾಂತಿ ಮತ್ತೊಂದು ಕ್ರಾಂತಿ. ಕನ್ನಡಿಗರ ತಂಟೆಗೆ ಬಂದ್ರೆ ಕೆಂಪು ಬಣ್ಣದ ಕ್ರಾಂತಿಯನ್ನ ತೋರಿಸಿ ಸುಡ್ಲಿಕ್ಕೂ ಬರ್ತದೆ. ಕನ್ನಡಿಗರನ್ನ ಗೌರವಿಸಿದ್ರೆ ಶಾಂತಿಯುತವಾಗಿ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೂ ಬರ್ತದೆ. ಈ ಕೂಡಲೇ ಮಹಾರಾಷ್ಟ್ರ ಮರಾಠಿಗ ಪುಂಡ್ರು ಎಚ್ಚೆತ್ಕೊಂಡು ಕನ್ನಡಿಗರ ತಂಟೆಗೆ ಬರದೇ ಇದ್ರೆ ಬಹ ಬಹುಶಃ ಒಳ್ಳೇದು. ಬೆಂಕಿಗೆ ಎರಡು ವಿಧದಲ್ಲಿ ತೋರಿಸುತ್ತೆ, ಒಂದು ಬೆಳಕು ಮತ್ತೊಂದು ಬೆಂಕಿ. ದಯವಿಟ್ಟು ಕರ್ನಾಟಕದಲ್ಲಿಯೂ ಸಹ ಮರಾಠಿಗರು ಇದ್ದೇವಿ ಅನ್ನೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ನಮ್ಮೊಂದು ಮನವಿ, ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಕನ್ನಡ ಮರಾಠಿಗಳ ಬಳಗ ಅಂತ ಅಂತೇಳಿ ಒಂದು ಮೊನ್ನೆ ದಿನ ತಾನೇ ಮಾಡ್ತು, ನಿಗಮ ಮಂಡಳಿ ಮಾಡ್ತು. ನಿಮ್ಗೆ ನಾಚಿಕೆ ಆಗಲ್ವಾ ಸ್ವಾಮಿ? ನಿಮ್ಮದೇ ಮರಾಠಿಗರು ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದರೆ ಒಂದು ಯೋ ಒಂದು ಹೇಳಿಕೆ ಕೊಡುವಂತಹ ಯೋಗ್ಯತೆ ನಿಮಗಿಲ್ಲ. ಮುಂದಿನ ಮುಂದಿನ ದಿನಗಳಾದ್ರೂ ಬದಲಾಗಿ ಇಲ್ಲವಾದ ಪಕ್ಷದಲ್ಲಿ ಬೆಳಕಾಗಿರ್ತಕ್ಕಂಥ ಒಂದು ಬೆಂಕಿ ಬೆಂಕಿ ಚೆಂಡಾಗಿ ನಿಮ್ಮನ್ನು ಸುಡ್ತದೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ.
ಮಹಾರಾಷ್ಟ್ರ ಸರ್ಕಾರದ ಗೃಹ ಮಂತ್ರಿನ ಇಲ್ಲ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿನ ಅಂತ ಹೇಳಿ ನಾನು ಮೊದಲನೇದಾಗಿ ಕೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇಷ್ಟೆಲ್ಲಾ ಘಟನೆ ಆದ್ರೂ ಕೂಡ ಆ ಒಂದು ಪ್ರಕರಣನ ಆ ಹೆಣ್ಮಗಳು ಹಿಂದೆ ತಗೊಂಡ್ರು ಕೂಡ ನಿನ್ನೆ ಕೂಡ ಬಸ್ ಕಂಡಕ್ಟರ್ ಮತ್ತೆ ಡ್ರೈವರ್ಗಳ ಮೇಲೆ ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಹಲ್ಲೆ ಆಗ್ತಾ ಇದೆ. ಕರ್ನಾಟಕ ಸರ್ಕಾರ ಏನಾದ್ರೂ ನಿದ್ದೆ ಮಾಡ್ತಿದ್ಯಾ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಕನ್ನಡ ರಾಮಯ್ಯ ಅಂತ ಹೇಳಿ ಜನಗಳ ಕೈಯಲ್ಲಿ ಬರೀ ಹೊಗಳಿಕೆ ತಗೊಂಡ್ರಾಗಲ್ಲ, ಕನ್ನಡಿಗರ ರಕ್ಷಣೆ ಮಾಡೋದು ಕೂಡ ನಿಮ್ಮದೇ ಜವಾಬ್ದಾರಿ ಆಗತ್ತೆ ಮುಖ್ಯಮಂತ್ರಿ ಅವರೇ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈ ದಿನ ಏನು ಹೋರಾಟ ಅನ್ನೋದು ಎಲ್ರಿಗೂ ಗೊತ್ತಿದೆ. ಏನಂದ್ರೆ ಮರಾಠಿಗರು ಪದೇ ಪದೇ ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಿರೋದು. ಇದು ಎಷ್ಟೋ ಸರಿ ಎಷ್ಟೋ ಕನ್ನಡ ಪರ ಸಂಘಟನೆಗಳಾಗ್ಬೋದು, ಎಲ್ಲರೂ ನಿಂತು ಇದನ್ನ ವಿರೋಧಿಸಿದ್ರು. ಮತ್ತೆ ಮತ್ತೆ ನಮ್ಮ ಕನ್ನಡಿಗರ ಮೇಲೆ ಮರಾಠಿಗರ ಪುಂಡರ ಏನು ದೌರ್ಜನ್ಯ ನಡೀತಾನೆ ಇದೆ. ಇದಕ್ಕೆ ಇವತ್ತು ನಮ್ಮ ಕನ್ನಡ ವಿಜಯ ಸೇನೆಯ ಪದಾಧಿಕಾರಿಗಳೆಲ್ಲ ಸೇರಿ ಪಂಜಿನ ಹೋರಾಟ ಅಂತ ಈ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಇದು ಎಲ್ಲಿವರೆಗೂ ಮುಟ್ಬೇಕು ಅಂದ್ರೆ ಮರಾಠಿಗರಿಗೆ ಇದು ಗೊತ್ತಾಗ್ಬೇಕು, ಏನು ಕನ್ನಡಿಗರು ಬರೀ ಶಾಂತಿ ಪ್ರಿಯರಲ್ಲ, ಕ್ರಾಂತಿಯೂ ರೆಡಿ ಅಂತ.